Hello my YouTube family, awake welcome to Awaken Tarot with Nikita. Nikita tarot reading, ಇದು kannada tarot reading ಆಗೈತೆ. ಸೊ ಇವತ್ತಿಂದ ಟಾಪಿಕ್ ಏನಂತಂದ್ರೆ, ನಿಮ್ಮ ವ್ಯಕ್ತಿಯ ನಿಜವಾದ ಭಾವನೆಗಳು ನಿಮ್ಮ ಬಗ್ಗೆ ಏನದಾವು, ನಿಜವಾದ ಭಾವನೆಗಳ true feelings of your person. True feelings ಅಂತ ಯಾಕೆ ತೆಗಿತಿದ್ದಾನೆ ಅಂತಂದ್ರೆ ಇವತ್ತು, ಸೊ ಇಲ್ಲಿ ಮೂರು ಡೆಕ್ ತೊಗೊತದೆ ನಾನು ನಿಮ್ಗೆ. True feelings ಅಂತ ಯಾಕಂದ್ರೆ ನಿಮ್ಗೆ ಆ ವ್ಯಕ್ತಿ ಬಗ್ಗೆ ನಿಮ್ಮ ನಿಜವಾಗ್ಲೂ ಅವ್ರದ್ದು ಇಂಟೆನ್ಷನ್ ಏನಿತ್ತು ನಿಮ್ಮ ಜೀವನದಾಗ ಬಂದಿದ್ದಕ್ಕೆ, ಒಂದಿಷ್ಟು ಪ್ರೀತಿ ತೋರಿಸಿದ್ರು, ಬಿಟ್ಟು ಹೋದರು, ಅಥವಾ ಈಗ ಜೊತೆಗೆ ಅದಾರ ಬಟ್ ಆದ್ರೂ ಯಾಕೋ ಕಿರಿಕಿರಿಗಳಾಗ್ತದವು. ಹ್ಞೂ ಆ ವ್ಯಕ್ತಿಯ ನಿಜವಾದ ಭಾವನೆಗಳು ನಿಮ್ಮ ಬಗ್ಗೆ ಅವ್ರು ಏನು ನಿಜವಾಗ್ಲೂ ಯೋಚನೆ ಮಾಡ್ತಾರೆ, ನಿಮ್ಮ ಬಗ್ಗೆ ನಿಜವಾಗ್ಲೂ ಒಂದು ಏನು ಭಾವನೆಗಳನ್ನ ಇಟ್ಕೊಂಡಾರ, ತೋರಿಕೆಗಾಗಿ ಅಲ್ಲ, ಹ್ಞೂ ಅಂತ ನಿಜವಾದ ಭಾವನೆಗಳು ಏನದಾವ ಅಂತಂದು. ಸೊ ಮೂರು ಡೆಕ್ ತೊಗೊಂಡೇನೆ. ಆ ಡೆಕ್ ಒಳಗೆ ನೋಡೋಣ ಅಂತ ಎಲ್ಲ ಡೆಕ್ಕಿಂದ ಎರಡೆರಡು ಕಾರ್ಡ್ ತೆಗಿತೇನೆ. ಸೊ ಮೂರು ಕಾರ್ಡ್ ತೊಗೊಳೋಣ, ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಅಂತಂದು. ಹ್ಞೂ ಮೊದ್ಲು ಹೆಂಗಿದ್ರು, ಈಗ ಹೆಂಗದಿರಿ, ಮುಂದೆ ಹೆಂಗಿರ್ತೈತಿ ರಿಲೇಷನ್ಶಿಪ್ಪು, ನಿಜವಾದ ಭಾವನೆಗಳು ಏನಿರ್ತಾವ ಅಂತ ನೋಡೋಣ ಅಂತ. ಆಮೇಲೆ ನೆಕ್ಸ್ಟ್ ಏನಾದರೂ ಅದಕ್ಕೆ ಬೇಕನ್ಸಿದ್ರೆ ಬೇರೆದು ಕಾರ್ಡ್ಸ್ ತೆಗ್ಯೋಣ ಅಂತ, ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ. ಸೊ Youtube ಒಳಗೆ ಹೋಗ್ರಿ, ಸರ್ಚ್ ಹೊಡೀರಿ Awaken Tarot with Nikita, Nikita tarot, current feelings of your person, Nikita tarot ಅಥವಾ tarot kannada, ನಿಮ್ದು ಏನು ಥರ್ಡ್ ಪಾರ್ಟಿ ಸಿಚುವೇಶನ್, ಹಿಂಗೆ ನಿಮ್ದೊಂದು ಟಾಪಿಕ್ ಇರೋದಲ್ಲ, ಹೋಗಿ Nikita ಟ್ಯಾರೋ ಅಂತ ಹೊಡೀರಿ, awaken tarot with Nikita ಅಂತ ಹೊಡೀರಿ. ಸ್ಪೆಲ್ಲಿಂಗ್ ಅಂತ ಇಲ್ಲಿ ಕಾಣ್ತೈತೆ ನಿಮಗೆ, ಹಾಂ ಹೋಗಿ ಹೊಡೀರಿ. ನನ್ನ ಎಲ್ಲ ವೀಡಿಯೋಸು ನಿಮಗಲ್ಲೇ ಸಿಗ್ತಾ ಅದಾವು. ಸೊ ರಿಲೇಷನ್ಶಿಪ್ಪಿಗೆ ಏನು ಬೇಕಲ್ಲ ಎಲ್ಲ ರೀತಿಯಾದಂಥ ನಾನು ಇಲ್ಲೇ ರೀಡಿಂಗ್ಸನ್ನು ಮಾಡ್ತಿದ್ದೇನೆ. ಓಕೆ, ನಿಮ್ಮ ವ್ಯಕ್ತಿಯ ನಿಜವಾದ ಭಾವನೆಗಳು. ಓಕೆ, ನಿಜವಾದ ಭಾವನೆಗಳು, ಟ್ರೂ ಅಂದರೆ true feelings. King of Pentacles, Knight of Swords, Seven of Swords. So ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಭಾಳ ಜನ ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಂ, ನೋಟಿಫಿಕೇಷನ್ ಬೆಲ್ ಆನ್ ಮಾಡ್ಕೊಳ್ರಿ. ಹಂಗಂದ್ರೆ ಇಲ್ಲಿ ನಂದು ಟೈಟಲ್ ಎಲ್ಲ ನೋಡ್ತಿರ್ತಿರಲ್ಲ ವಿಡಿಯೋ ನೋಡೋ ಮುಂದೆ, ಕೆಳಗೆ ಒಂದು ಸೈಡಿಗೆ ನಿಮ್ಮದು ಬಲಗಡೆಗೆ ಸಣ್ಣದೊಂದು ಬೆಲ್ಲಿ ಅಂದರೆ ಗಂಟೆ ಚಿತ್ರ ಐತಿ, ಅದನ್ನು ಆನ್ ಮಾಡಿರಿ. ಸೊ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ಕೊಳ್ಳಿ ನಿಮ್ಗೆ ಅದು ನೋಟಿಫಿಕೇಷನ್ ಬರ್ತೈತಿ. ನೋಟಿಫಿಕೇಷನ್ ಆನ್ ಅಂತ ಹೊಡೀರಿ ಮತ್ತಲ್ಲಿ ಹೋಗಿ. ಸೊ ನಿಮ್ಮ ವ್ಯಕ್ತಿ ನಿಜವಾದ ಭಾವನೆಗಳು. Thank you for your love and support all the viewers, return viewers, subscribers ಎಲ್ಲರಿಗೂ. Wedding, pay attention the red flags, free yourself.
ನ್ಯೂಮರಾಲಜಿ ಅನಾಲಿಸಿಸ್ ಸ್ಟಾರ್ಟ್ ಮಾಡಬೇಕು. ಆ್ಯಕ್ಚುಲಿ ವಿಡಿಯೋಸ್ ಹಾಕ್ಬೇಕು ನಾನು, ಟೈಮ್ ಸಾಲಾಕತ್ತಿಲ್ಲ ಒಂಚೂರು. ಬೇರೆ ಬೇರೆ ಕಡೆ ಎಲ್ಲ ಏನೇನೋ ಮಾಡ್ತಿದ್ದೇನೆ. ಮನೆ ನೋಡ್ಕೋಬೇಕು, ದವಾಖಾನೆ ಅಂದ್ರೆ ನಮ್ಮ ಕ್ಲಿನಿಕ್ ನೋಡ್ಕೋಬೇಕು, ಇಲ್ಲಿ ರೀಡಿಂಗ್ಸ್ ನೋಡ್ಕೋಬೇಕು, ಪರ್ಸ್ನಲ್ ರೀಡಿಂಗ್ಸ್ ಮಾಡಿಸ್ಬೇಕು, ಬೇರೆ ಆ್ಯಕ್ಟಿವಿಟೀಸ್ ಇರ್ತಾವೆ. ಸೊ ಹಾಗಾಗಿ ಸ್ವಲ್ಪ busy body. Okay, so true feelings of your person ತೋರಿಸ್ತಾನೆ ನಿಮ್ಗೆ, ಸುಮ್ಮನೆ ನೋಡ್ರಿ. ಸೊ ನಿಮ್ಮ ವ್ಯಕ್ತಿಯ ಒಂದು ಟ್ರೂ ಫೀಲಿಂಗ್ ನಿಮ್ಮ ಬಗ್ಗೆ, ನಿಜವಾದ ಭಾವನೆಗಳು ಏನದಾವಲ್ಲ, ನಿಮ್ಮ ಜೊತೆಗೆ ಮದುವೆ ಮಾಡ್ಕೋಬೇಕಂತ ಭಾಳ ಆಸೆ ಇತ್ತು ಅನಿಸುತ್ತೆ ಇಲ್ಲಿ. ಫಸ್ಟಿಗೆ ನಿಮ್ಮ ಜೊತೆಗೆ ಒಂದು ಮದುವೆ ಆಗ್ಬೇಕು, ನಿಮ್ಮ ನಿಮ್ಮ ಜೊತೆಗೆ ಒಂದು ಜೀವನನ ಕಳಿಬೇಕು, ನಿಮ್ಮ ಜೊತೆಗೆ ಒಂದು ಸ್ಟೇಬಲ್ ಆದಂಥ ಒಂದು ಲೈಫ್ ಇರಬೇಕು ಅಂತ ಅವ್ರಿಗೆ ಭಾಳ ಅಂದ್ರೆ ಭಾಳ. ಇಲ್ಲಿ ವೆಡ್ಡಿಂಗ್ ಬಂತು, ಇಲ್ಲಿ ಕಿಂಗ್ ಆಫ್ ಪೆಂಟಕಲ್ಸ್ ಬಂತು, ಒಂದು ಆರಾಮ್ ಜೀವನ, ಹ್ಞೂ ಖುಷಿಯಾಗಿ, ಒಂದು ಸೆಕ್ಯೂರ್ಡ್ ಆಗಿ, ಎಲ್ಲ ಒಂದು ನಾನು, ನನ್ನ ಹೆಂಡ್ತಿ, ನನ್ನ ಗಂಡ, ನನ್ನ ಮಕ್ಕಳು, ಒಂದು ಸುಖಿ ಸಂಸಾರ ಅಂತ ಹೇಳ್ತಾರಲ್ಲ, ಎಲ್ಲ ಒಂದು ಕಂಫರ್ಟಬಲ್ ಜೀವನ ಮಾಡ್ಬೇಕನ್ನೋದು ಅವರಿಗೆ ಭಾಳ ಇತ್ತು. ಇದು ನಿಜವಾದ ಭಾವನೆಗಳು ಅವರಿಗೆ. ಓಕೆ, ಇಲ್ರಿ ಅಂದ್ರೆ ಕೆಲವೊಬ್ರಿಗೆ ಅಂತಿರಲ್ಲ, ಇಲ್ರಿ ನಾವು ಚೆನ್ನಾಗಿದ್ವಿ ಯಾಕೋ ಬಿಟ್ಟು ಹೋದ್ರಿ ಅಂದ್ರೆ, ಬಟ್ ಅವ್ರಿಗೆ ಆ ಇಂಟೆನ್ಷನ್ ಇದ್ದಿದ್ದಿಲ್ಲ ನಿಮ್ಗೆ ಬಿಟ್ಟು ಹೋಗ್ಬೇಕಂದೇನದ, ಬಟ್ ಇತ್ತದ. ಬಟ್ ಅವರು ಅಲ್ಲಿಂದ ದೂ ಅದು ಆ ಆ ಥಾಟ್ಸಿಂದ ನಿಮ್ಮ ಬಿಟ್ಟು ದೂರ ಹೋಗ್ಯಾರ ಇಲ್ಲಿ ಆಲ್ರೆಡಿ. ಯಾಕೆ ನೈಟ್ ಆಫ್ ಸೋರ್ಸ್ ಬಂದೈತಿಲ್ಲಿ. ಹಾಂ, ಆ ಯೋಚನೆಗಳಿಂದ ಹೊರಗೆ ಬಂದಾರ. ಲಿಟ್ರಲಿ ನಿಮ್ಮಿಂದ ಅವರು ದೂರ ಹೋಗ್ಯಾರೆ. ಅಲ್ಲೇ ಸ್ವಲ್ಪ ನಿಮ್ಮ ಏನೋ ಒಂದು ನೆಗೆಟಿವಿಟಿ ಅನ್ನಿಸ್ತಲ್ಲೇ, ರೆಡ್ ಫ್ಲ್ಯಾಗ್ಸ್ ಅವ್ರಿಗೇನೋ ಕಂಡು. ಸಿ ರೆಡ್ ಫ್ಲ್ಯಾಗ್ಸ್ ಅಂದ್ರೆ ಏನಂತಂದ್ರೆ ಅವ್ರ ಜೀವನದಾಗ ಏನೋ ಒಂದು ಕನಸು ಕಟ್ಕೊಂಡಿರ್ತಾರೆ, ಏನೋ ಅಂದ್ಕೊಂಡ್ರೆ ಸ್ಟಾರ್ಟಿಂಗ್ ಎಲ್ಲ ಚಂದ ಚಂದ ಅನಿಸ್ತದೆ, ಸ್ಟಾರ್ಟಿಂಗ್ ಅದೆಲ್ಲ ಅವರಿಗೆ ಚಲೋ ಅನಿಸ್ತತಿ. ಬಟ್ ಆ ಕಡೆ ಈ ಕಡೆ ಅವ್ರು ಇವರೆಲ್ಲ ಇನ್ನೊಂದು ಇನ್ನೊಂದು ಚಾಯ್ಸಸ್ ಸಿಗಾಕತ್ ಒಂದು ಜೀವನದಾಗ ಏನಾಕತ್ತಂದ್ರೆ ಇಲ್ಲಿ ಹಾಂ ಅವಾಗ ಹೋ ಈ ಇಂಥವ್ರು ಏನೋ ಮಾತಾಡ್ತಿದಾರ, ಅದು ನಾಳೆ ನನಗದ ಹೋಲ್ಡ್ ಮಾಡ್ಬೋದನ, ಅದು ನನ್ನ ಜೀವನಕ್ಕೆ ನನಗೆ ಏನಾರ ಕಿರಿಕಿರಿ ಉಂಟು ಮಾಡ್ಬೋದನ. ಕೆಲವೊಂದು ಸಲ ನಮ್ಮ ಈಗೋನ ಅಡ್ಡ ಬರ್ತಾವೆ, ಹಂಗೂ ಅನಿಸಿ ಅದು ಅವರಿಗೆ ರೆಡ್ ಫ್ಲ್ಯಾಗ್ಸ್ ಅನ್ನಿಸಿ ಅವ್ರು ನಿಮ್ಮಿಂದ ಒಂದು ದೂರ ಹೋಗೋಕೆ ಟ್ರೈ ಮಾಡ್ತಿದ್ದಾರೆ. ಆಲ್ರೆಡಿ ಮಾಡ್ಯಾರ ಇಲ್ಲಿ ಭಾಳ ಜನ ನಿಮ್ಮಿಂದ ದೂರ ಹೋಗೋಕೆ ನೋಡ್ತಿದ್ದಾರೆ. ಫಸ್ಟ್ ಏನು ನಿಮ್ಮ ಅದು ಭಾವನೆಗಳು ಏನಿತ್ತಲ್ಲ, ಒಂದು ಮೆಚೂರ್ಡ್ ಆಗಿ ಅಂತ ಒಂದು ಡಿಸಿಷನ್ಸ್ ಎಲ್ಲ ಮಾಡ್ಕೊಳಷ್ಟು ಈಗ ಅದು ಈಗ ಕಾಣಕತ್ತಿಲ್ಲ ನಿಮ್ಮ ವ್ಯಕ್ತಿ ಒಳಗೆ.
ಸೊ ಈಗ ಯಾರಾದರೂ ನಿಮ್ಮ ನಿಮ್ಮ ಜೊತೆಗೆ ಅದಾರವ್ರು ಅಂದ್ರೆ ಅವ್ರ ಭಾವನೆಗಳು ಏನದಾವ್ರಿ ನಮ್ಮ ಬಗ್ಗೆ, ನಿಜವಾಗ್ಲೂ ಅವ್ರು ನಮ್ಮ ಜೊತೆಗೆ ಇರ್ತಾರ, ನಿಜವಾಗ್ಲೂ ಲೈಫ್ ಲಾಂಗ್ ನನಗೊಂದು ಕಮಿಟ್ಮೆಂಟ್ ಕೊಡ್ತಾರ, ನಾವಿಬ್ಬರು ಚೆನ್ನಾಗಿ ಇರ್ತೇವ ಅಂತ ಬಂದಾಗ ಇದು ನಿಮಗಿಲ್ಲೇ ಚೆನ್ನಾಗಿ ರೆಸೊನೇಟ್ ಆಗ್ತೈತಿ. ಫಸ್ಟಿಗೆಲ್ಲ ಮಾತಾಡಿರ್ತಾರೆ, ಎಲ್ಲ ಚೆನ್ನಾಗಿ ಡಿಸ್ಕಷನ್ ಮಾಡಿರ್ತೀರಿ, ಎಲ್ಲ ಇಲ್ಲ ಜೊತೆ ಜೊತೆ ಹೋಗೋಣ, ಮದುವೆ ಮಾಡ್ಕೊಳೋಣ, ನಮ್ದು ಅದೊಂದು ಸಂಸಾರ ಮಾಡೋಣ, ಅಂದ್ರೆ ಒಂದು ಮಕ್ಕಳು ಮರಿ ಮಾಡ್ಕೊಂಡು ನಮ್ದು ಒಂದು ಮನೆ ಮಾಡ್ಕೊಂಡು ಖುಷಿಯಾಗಿರೋಣ, ಒಂದು ಸ್ಟೇಬಲ್ ಆಗಿ ಒಂದು ನನಗೆ ನೀ ಅಂದ್ರೆ ಒಂದು ಫೈನಾನ್ಷಿಯಲೂ ನೀವು ಇಲ್ಲೇ ಚೆನ್ನಾಗಿರೋಣ, ಎಲ್ಲನೂ ನೀವು ಇಲ್ಲಿ ಮಾತುಕತೆನೂ ಆಡಿರ್ಬೋದು, ನೀವು ಮಾತಾಡೋ ಮುಂದೆ ಎಲ್ಲನೂ ಡಿಸ್ಕಸ್ಸು ಮಾಡಿರ್ಬೋದು ಅಲ್ಲಿ ಮಟ್ಟ. ಬಟ್ ಈಗ ನಿಮ್ಮ ವ್ಯಕ್ತಿ ಅದರಿಂದ ದೂರ ಹೋಗ್ತಿದ್ದಾರೆ, ಹೋಗ್ಯಾರ ಸಹ ಅಂತ ಹೇಳಿನಿ. ಈಗ ಮತ್ತೆ ಹ್ಞೂ ಯಾಕೆ ಯಾಕೆ ಹೋದ್ರೆ ನಿಮಗೆ ಗೊತ್ತಿರಲ್ಲ ಒಂದೊಂದ್ಸಲ. ಯಾಕೆ ಎಲ್ಲ ಚೆನ್ನಾಗಿದ್ರು, ಎಲ್ಲ ಮಾತಾಡಿದ್ರು, ಈಗ ಯಾಕ್ರಿ ಬ್ಲಾಕ್ ಮಾಡಿದ್ರೆ, ಈಗ ಯಾಕ್ರಿ ನಮ್ದು ಅದ್ರ ಇಂಟೆನ್ಷನ್ ಇಲ್ಲಿ ಕಾಣ್ತೈತೆ ನೋಡ್ರಿ. ನಿಜವಾದ ಇಂಟೆನ್ಷನ್ ಇತ್ತು ಅವ್ರಿಗೆ, ಬ್ಯಾಡ ಅನ್ನಂಗೆ ಇದ್ದಿದ್ದಿಲ್ಲ. ಬಟ್ ಇಲ್ಲೇ ಕೆಲವೊಂದು ರೆಡ್ ಫ್ಲಾಗ್ಸ್ ಸಿಗ್ತದವು. ಸೊ ಇದು ಏನು ರೆಡ್ ಫ್ಲಾಗ್ಸ್ ಅನ್ನೋದನ್ನು ಒಂದ್ಸಲ ಇಲ್ಲೇ ನೋಡೋಣ ಅಂತ. ಯಾವ ವಿಷಯಕ್ಕಾಗಿ ಇಲ್ಲೇ ರೆಡ್ ಫ್ಲಾಗ್ಸ್ ಅಂತ ಬಂದವು, ಏನು ನಿಮ್ಮ ಕಡೆಯಿಂದ ಅದೊಂದು ನೆಗೆಟಿವಿಟಿ ಅನ್ನೋದು ನಿಮ್ಮಿಂದ ದೂರ ಹೋಗೋಕೆ ಏನು ಕಾರಣ ಆಗ್ತದೆ? ಈಗ ಬೇಡ ಅಂದರೆ ದೂರ ಹೋಗೋಕೆ ಟ್ರೈ ಮಾಡ್ಯಾರ, ಆಲ್ರೆಡಿ ಈಗ ಮಾಡ್ತಿದಾರ. ಹಾಂ, ಅಂದರೆ ಆವಾಗಿನ ಇಂಟೆನ್ಸಿಟಿ, ಆವಾಗ ಮಾತಾಡೋದು ಒಂದು ನಿಮ್ಗೆ ಟೈಮ್ ಕೊಡ್ತಿದ್ದಿದ್ದು, ಎನರ್ಜಿ, ಖುಷಿ ಹೆಂಗೆ ಈಗಿಲ್ಲ ಅದು. ಡಿಸೆಪ್ಷನ್, ನೀವು ಅವ್ರಿಗೇನೋ ಮೋಸ ಮಾಡ್ತಿದ್ದೀರಿ ಅನ್ನಿಸ್ತೈತಿ, ಅವ್ರಿಗೆ ನೀವೇನೋ ಹೈಡ್ ಮಾಡ್ತಿದ್ದೀರಿ ಅನ್ನಿಸ್ತೈತಿ, ಅವರಿಂದ ಏನೋ ಮುಚ್ಚಿಡ್ತಿದ್ದೀರಿ, ಅಥವಾ ನೀವು ಏನು ಈಗ ತೋರಿಸ್ತದಿರಲ್ಲ ನಿಮ್ದು ಅದು ನಿಜ ರೂಪ ಅಲ್ಲ. ಸುಮ್ಮ ಸುಮ್ಮನೆ ನೀವು ಇರೋದ ಒಂದು, ಅಲ್ಲಿ ಇವ್ರ ಜೊತೆಗೆ ಇರೋದ ಒಂದು, ಹಂಗೆ ಅವರಿಗೆ ಅವರಿಗೆ ಅದು ಅದು ಅನಿಸಿಲ್ಲ, ಅವರಿಗೆ ಸರಿ ಅನಿಸಿಲ್ಲ ಅದು. ಹಾಗಾಗಿ ಅವರು ನಿಮ್ಮಿಂದ ದೂರ ಹೋಗ್ತಿದಾರೆ. ಸೊ ಇನ್ ಫ್ಯೂಚರ್ ಏನಾದ್ರು ಸರಿ ಹಾಕದನ ಅಂತ ನೀವು ಕೇಳ್ಬೋದು. ಇನ್ ಫ್ಯೂಚರ್ ಏನಾದ್ರು ಸರಿ ಮಾಡ್ಕೋಬೋದಾ, ಇನ್ ಫ್ಯೂಚರ್ ನಾವು ಏನಾದ್ರು ಸರಿ ಮಾಡ್ಕೊತಾರೆ ಅವ್ರು ಅಂದ್ರೆ ಅಂಡರ್ಸ್ಟ್ಯಾಂಡಿಂಗ್ ಸರಿ ಹಾಕತ್ತಾ ಇಲ್ಲ. ನೆಗೆಟಿವಿಟಿ ಭಾಳ ಅಂದ್ರೆ ಭಾಳ ನೆಗೆಟಿವ್ ಥಾಟ್ಸ್ ಬರ್ತಾವೆ, ಭಾಳ ಅಂದ್ರೆ ಭಾಳ ವಿಚಾರ ಮಾಡ್ತಾರೆ ನಿಮ್ಮ ವ್ಯಕ್ತಿ. ಇನ್ ಫ್ಯೂಚರ್ ಒಳಗೆ ನಿಮ್ಮ ಜೊತೆಗಿದ್ರು ಸಹ ಏನೋ ಬಂದರು ಮಾತಾಡಿದ್ರು ಅಂತ ತಗೊಳ್ರಿ, ಬರಂಗಿಲ್ಲ, ಬಂದ್ರೂ ಸಹ ಇಲ್ಲೇ ಏನಾಕದಂದ್ರೆ ಮಂದಿ ಮಾತು ಕೇಳ್ತಾರೆ, ಆ ಕಡೆ ಈ ಕಡೆ ಅವ್ರು ಏನಂದ್ರು ಇವ್ರು ಏನಂದ್ರು ಇವ್ರು ಏನಂತಂದಾರ, ಹಾಗಾಗಿ ಆಮೇಲೆ ಅವ್ರೊಳಗೆ ಅವ್ರು ಭಾಳ ಸಿಕ್ಕಾಕೊಂತಾರ ನೆಗೆಟಿವ್ ಥಾಟ್ಸ್. ಯಾಕಂದ್ರೆ ಇಲ್ಲಿ ಕ್ಲಿಯರಾಗಿ ಕಮ್ಯುನಿಕೇಷನ್ ಇಲ್ಲ, ಕಮ್ಯುನಿಕೇಷನ್ ಇಲ್ಲ. ಸೆವೆನ್ ಆಫ್ ಸೋರ್ಟ್ಸ್ ಯಾಕೆ ಬಂತು? Clarify seven of swords. ಇಷ್ಟೊಂದು ನೆಗೆಟಿವಿಟಿ ಯಾಕೆ ಬರ್ತೈತೆ? Queen of cups. Emotionally ಇಲ್ಲಿ ಅವರು ಭಾಳ ನಿಮ್ಮನ್ನು ಹಚ್ಕೊಳಕ್ಕಾಗಲ್ಲ. ಎಮೋಷ್ನಲಿ ಅದು ನಿಮ್ಮ ಕನೆಕ್ಷನ್ ಬರಲ್ಲ. ನೀವು ಭಾಳ ಎಮೋಷ್ನಲ್ ಪರ್ಸನ್ ಇದ್ರಿ ಅಂದ್ರೆ ಅವರಿಗೆ ಆ ಎನರ್ಜಿನ ತಡ್ಕೊಳಕ್ಕೂ ಆಗಂಗಿಲ್ಲ. ನೀವು ಭಾಳ ಒಳ್ಳೆಯರಿದ್ರಿ ಅಂದ್ರೆ ಒಳ್ಳೆ ಇನ್ the sense ನೀವು ಅವ್ರಿಗೆ ಭಾಳ ಪ್ರೀತಿ ತೋರಿಸ್ತಿದ್ರಿ, ಎಮೋಷ್ನಲಿ ಭಾಳ ಅಟ್ಯಾಚ್ ಆಗಿದ್ರಿಂದ ಆ ಎಮೋಷನ್ ಅವ್ರಿಗೆ ಅನಿಸ್ತೈತಿ ಇದು ಸುಳ್ಳ, ಇಷ್ಟೊಂದು ಒಂದು ವ್ಯಕ್ತಿ ನನ್ನ ಜೊತೆಗೆ ಇಷ್ಟೊಂದು ಹಚ್ಕೊಳಕ್ಕೆ ಸಾಧ್ಯನಾ ಇಷ್ಟು ಸಣ್ಣ ಇಷ್ಟು ಸ್ವಲ್ಪ ಟೈಮ್ ಒಳಗೆ, ಈ ರೀತಿ ಅನ್ನೋದು ಒಂದು ನೆಗೆಟಿವ್ ಬರ್ಬೋದು.
ಅಥವಾ ಅದನ್ನು ಅದು ಹೇಳ್ಕೊಡೋರು ಯಾರೊಬ್ರು ಬರ್ಬೋದು ಆ ಜೀವನದಾಗ, ಹೆಣ್ಮಕ್ಳು ಬರ್ಬೋದು, ಒಬ್ರು ಯಾರೋ ಹೆಣ್ಮಕ್ಳು ಬರ್ಬೋದು. ಹಾಗಾಗಿನೂ ಇಲ್ಲೇ ಅದು ಸ್ವಲ್ಪ ಕಿರಿಕಿರಿ ಅವರಿಗೆ ಆ ನೆಗೆಟಿವ್ ಥಾಟಿಂದ ಬರೋದು ಭಾಳ ಕಷ್ಟ ಆಕತಿ. ತಮ್ಮನ್ನು ನಾವು ಫ್ರೀ ಮಾಡ್ಕೋಬೇಕು ಅಂತಲೇ ಅವ್ರು ಅನ್ನಿಸ್ಕೊತಾರೆ. ನೆಕ್ಸ್ಟ್ ಅದನ್ನು ನಾ I want to free from this self ಅಂದ್ರೆ ಅದು ಒಂಥರ ಟ್ರ್ಯಾಪ್ ಅನ್ನಿಸ್ಬೋದು. ನಿಮ್ದೊಂದು ಕೊಡೋಂಥ ಪ್ರೀತಿ ವಿಶ್ವಾಸ ಅದು ಬಾಂಡಿಂಗ್ ಏನಿರ್ತದಲ್ಲ ಅದು ಅವ್ರಿಗೆ ಭಾಳ ಟ್ರ್ಯಾಪ್ ಆಯ್ತು, ನಾ ಎಲ್ಲ ಸಿಕ್ಕ ಹಾಕೊಂಡ್ಬಿಟ್ಟೆ, ನನ್ನನ್ನು ನಾನಿಲ್ಲೇ ಕೂಡ ಹಾಕ್ಬಿಟ್ಟೆ ನಾನು. ಅಂದ್ರೆ ಈ ಈ ಒಂದು ರಿಲೇಷನ್ಶಿಪ್ನ ಬಂದೆ ಅಂದ್ರೆ ನನಗೆ ನಾ ಕಟ್ ಹಾಕೊಂಡಂಗೆ ಅನ್ ಅನ್ಸೋವಂಥ ಫೀಲಿಂಗ್ ಭಾಳ ಐತಿ ಇಲ್ಲಿ. ಸೊ ಅವ್ರಿಗೆ ಇಲ್ಲೇನು ಬಂತಂದ್ರೆ ಇದು ಇದು ಟೈಮ್ ಇದೆ, ನಾವು ವಾಪಸ್ ನನ್ನ ಫ್ರೀಡಮ್ ನನಗೆ ಇಂಪಾರ್ಟೆಂಟ್, ನನ್ನ ಫ್ರೀಡಮ್ ನಾ ಇರಬೇಕು. ಹ್ಞೂ ಮೋಸ್ಟ್ಲಿ ನಿಮ್ಮ ಜೀವನದ ನೀವು ಭಾಳ ಚೆನ್ನಾಗಿ ಹೊಂಟಿರ ಅನ್ನಿಸ್ತತಿ. ನಿಮ್ಮ ಜೀವನದ ನೀವು ಕೂಲ್ ಅದಿರಿ, ಕಾಮ್ ಅದಿರಿ, ಹಾಂ ನಿಮಗೆ ಏನು ಬೇಕು ಅಂತ ಗೊತ್ತು, ನೀವೇನದಿರಿ ಕರೆಕ್ಟ್ ಅದೇ ಅದಿರಿ. ಬಟ್ ಅವ್ರಿಗೆ ಹಂಗೆ ಅನ್ನಿಸ್ತೈತಿ ಮೋಸ್ಟ್ಲಿ. ಎಕ್ಸ್ಕ್ಯೂಸ್ ಮೀ, ನಿಮ್ಕಿನ ಮುಂಚೆ ಯಾರೂ ಇರೋದು ಈ ಈ ರೀತಿಯಾದಂಥ ಒಂದು ಬಾಂಡಿಂಗ್ ಅವರಿಗೆ ಕೊಟ್ಟಿಲ್ಲ ಅನ್ನಿಸ್ತತಿ. ಅಂದರೆ ಅದು ಹಾಗಾಗಿ ಇದನ್ನು ಅವರಿಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಅದನ್ನು ಡೈಜೆಸ್ಟ್ ಮಾಡ್ಕೊಳಕ್ಕಾಗಲ್ಲ. ಸೊ ಯಾಕಂದ್ರೆ ನೋಡ್ರಿ, ನೀವು ಅವ್ರನ್ನ ಬಿಟ್ಟು ಮುಂದೆ ಹೋಗ್ತದ್ರಿ ಅಂತ ಅನ್ನಿಸ್ತೈತೆ ಅವರಿಗೆ. ಹಂಗಂದವ್ರು ನಿಮ್ಮ ನೆನಪು ಮಾಡ್ಕೊಳಂಗಿಲ್ಲ. ಈ ಈ ಎನರ್ಜಿ ಅಂತಲ್ಲ, ಫಸ್ಟ್ ಸ್ಟಾರ್ಟಿಂಗ್ ಇದ್ದಿದ್ದೆ ವೆಂಡಿಂಗ್ ಎನರ್ಜಿ ಮತ್ತು king of pentacles energy. See ಇಲ್ಲಿ ನೋಡ್ರಿ, ನಿಮ್ಮ ಬಗ್ಗೆ ಭಾಳ ಯೋಚನೆ ಮಾಡ್ತಾರೆ, ನಿಮ್ಮ ಬಗ್ಗೆ ಭಾಳ ಅಂದ್ರೆ ಭಾಳ ಯೋಚನೆ ಮಾಡ್ತಾರೆ. ಇಪ್ಪತ್ನಾಲ್ಕು ತಾಸು ಯಾವಾಗ ಯಾವಾಗ ಕ ನಿದ್ದಿನ ಮಾಡಲ್ಲ ಒಂದೊಂದು ಸಲ ಅವ್ರು ನಿಮ್ಮನ್ನು ಯೋಚನೆ ಮಾಡ್ಕೊಂಡು ನಿಮ್ಮ ಬಗ್ಗೆ ಥಿಂಕ್ ಮಾಡ್ಕೊಂತ ಮಾಡ್ಕೊತ ನೀವು ಬೇಕು ಅನ್ನಿಸ್ತದೆ ಅವರಿಗೆ. ಓಕೆ, ನೀವು ಅವ್ರ ಜೀವನಕ್ಕೆ ಬೇಕು, ಯಾಕಂದ್ರೆ ನಿಮ್ಮನ್ನು ಅನ್ಕಂಡೀಷ್ನಲ್ ಆಗಿ ಇಲ್ಲಿ ಅವರು ಪ್ರೀತಿ ಮಾಡ್ತಿದಾರೆ. ಸಾರಿ, ಹ್ಞೂ ಬಟ್ ಅದನ್ನು ಎಕ್ಸ್ಪ್ರೆಸ್ ಹೆಂಗೆ ಮಾಡಬೇಕು, ಅವರು ಒಳ್ಳೆ ನೆಗೆಟಿವಿಟಿ ಇರೋದನ್ನು ಅವರು ಹೆಂಗೆ ಹೊರಗೆ ಹಾಕಬೇಕು, ಅಥವಾ ಅದನ್ನು ಹೆಂಗೆ ಕುತ್ಕೊಂಡು ಕುತ್ಕೊಂಡು ನಿಮ್ಮ ಜೊತೆಗೆ ಮಾತಾಡ್ಕೊಂಡಿದ್ರೆ ಸರಿ ಅನಿಸುತ್ತೆ ಅನಿಸ್ತದೆ. ನಿಮ್ಮ ಜೊತೆಗೆ ಅದನ್ನು ಕುತ್ಕೊಂಡು ಡಿಸ್ಕಷನ್ ಮಾಡಿದ್ರೆ ನನಗೆ ಹಿಂಗೆ ಅನಿಸ್ತಾ ಐತಿ, ನನಗೆ ಯಾಕೋ ಹಿಂಗೆ ಅನಿಸ್ತಾ ಐತಿ, ನನ್ನ ಜೊತೆ ನೀ ಡಿಸ ಅಂದರೆ ನೀ ಈ ಎನರ್ಜಿ ಒಳಗದೀನ, ಈ ಎನರ್ಜಿ ಇನ್ the sense ಹಿಂದೊಂದು ಮುಂದೊಂದು ಮಾಡ್ತದೇನ, ಅದು ಏನೋ ನನಗೆ ಇದನ್ನು ಮುಚ್ಚಿಟ್ಟಿಯಾ, ನಾನು ನಿಜವಾಗ್ಲೂ ಏನು ಇಷ್ಟೊಂದು ಕಾಳಜಿ ಮಾಡ್ತೀನಿ ನನಗೆ ನಿಜವಾಗ್ಲೂ ವೈ ಅಂತ ಏನಾದ್ರು ಕ್ವಶನ್ಸ್ ಕೇಳಿದರೆ ನೀವು ಅದಕ್ಕೆ ಆನ್ಸರ್ ಕೊಡ್ತಿದ್ರಿ ಅನಿಸುತ್ತೆ. ಅವ್ರು ಕೇಳೋಕ್ಕೂ ಆಗಂಗಿಲ್ಲ ಅಲ್ಲೇ. ಸೊ ಇದು true feelings of your person, ನಿಜವಾದ ಭಾವನೆಗಳು ನಿಮ್ಮ ಬಗ್ಗೆ ಏನದಾವಲ್ಲ, ನೀವು ಅವ್ರು ನಿಮ್ಮ ಕಂಡ್ರೆ ಅವ್ರಿಗೆ ಇಷ್ಟ, ನೀವು ಬೇಕು ಅವ್ರ ಜೀವನದಾಗ ಇಷ್ಟ. ಬಟ್ ನೀವು ಅಲ್ಲಿ ಬ ಈ ಬಾಂಡಿ ಒಳಗೆ ಬಂದ್ರಂದ್ರೆ ಅವ್ರಿಗೆ ಏನು ಅನಿಸುತ್ತಂದ್ರೆ ಜೈಲ್ನಾಗ ಹಾಕ್ದಂಗೆ ಆಗ್ಬಿಡ್ತೈತಿ. ಅಂದ್ರೆ ಈ ಪ್ರೀತಿ ಅನ್ನೋದೊಂದು ಬಂದ್ವಿ, ಬಾಂಡಿಂಗ್ ಒಳಗೆ ಒಂದು ಬಂದ್ವಿ, ರಿಲೇಷನ್ಶಿಪ್ ಒಳಗೆ ನನಗೊಂದು ಅದಕ್ಕೊಂದು ಏನಂದ್ರೆ ಒಂದು ಸೈನ್ ಮಾಡ್ಕೊಂಡು ಇದಕ್ಕೊಂದು ಕಾಂಟ್ರಾಕ್ಟ್ ಮಾಡ್ಕೊಂಬಿಟ್ಟೆ ಅಂತಂದ್ರೆ ನನಗೆ ಬೇರೆ ಫ್ರೀಡಮ್ ಕಳ್ಕೊಂಬಿಡ್ತೇನೆ ಅಂತ ಅವ್ರಿಗೆ ಒಂದು ಭಯ ಐತಿಲ್ಲ. ಸೊ ಆ ಭಯದಿಂದನೇ ಇವರು ನಿಮ್ಮಿಂದ ದೂರ ಓಡ್ ಹೋಗಕ್ಕೆ ಟ್ರೈ ಮಾಡ್ತಾರೆ.
ಸೊ ನೀವೇನು ಮಾಡಬೇಕು? ಓಕೆ, ನೀವೇನು ಮಾಡಬೇಕು? ನಿಮ್ಮ ಎನರ್ಜಿ, ನಿಮ್ಮ ನಿಜವಾದ ಭಾವನೆಗಳು ಈ ವ್ಯಕ್ತಿಗಾಗಿ ಏನದಾವ ಅಂತ ಒಂದೊಂದೇ ಕಾರ್ಡ್ ತೆಗಿತೇನೆ. ನಿಮಗಾಗಿ ನಿಜವಾದ ಭಾವನೆಗಳು, ನಿಮ್ಮ ಭಾವನೆಗಳು ಆ ವ್ಯಕ್ತಿಗಾಗಿ. ಸಿ, ಇಲ್ಲೇ ಡೆವಿಲ್ ಎನರ್ಜಿ ಬಂತು. ಯಾಕೆ ಅವ್ರಿಗೆ ಹಂಗೆ ಅನಿಸ್ತತಿ ಅಂತ ಇಲ್ಲಿ ಗೊತ್ತಾತು ಈಗ. ಸೊ ನೀವೇನು ಮಾಡಬೇಕು ಇದಕ್ಕೆ? Ace of Pentacles, simple and clear ಇವು. ಹಾಂ, ಸೊ ನೀವು ಭಾಳ ಪೊಸೆಸಿವ್ ಅದಿರಿ, ಭಾಳ ಅಟ್ರಾಕ್ಟಿವ್ ಅದಿರಿ, ಮಟೀರಿಯಲಿಸ್ಟಿಕ್ ಅದಿರಿ, ಭಾಳ ಅವ್ರನ್ನ ಒಂದು ಫಿಸಿಕಲ್ ಅಟ್ರಾಕ್ಷನ್ ಬೇಕು ಅವ್ರನ್ನ. ಅಂದ್ರೆ ಫಿಸಿಕಲ್ ಅಟ್ರಾಕ್ಷನ್ ಕೆಟ್ಟ ಭಾವನೆಗಳಲ್ಲ, ನೀವು ಅವ್ರ ಜೊತೆಗೆ ನಿಮ್ಗೆ ಯಾವಾಗಲೂ ಅವ್ರು ನಿಮ್ಮ ಜೊತೆಗೆ ಇರಬೇಕು, ನಿಮ್ಮ ಜೊತೆಗೆ ಮಾತಾಡ್ತಿರ್ಬೇಕು. ಹಾಂ, ನನಗಾಗಿ ಟೈಮ್ ಕೊಡು ಅನ್ನೋದಲ್ಲ ಇದು. ಯಾವಾಗಲೂ ನನ್ನ ಜೊತೆಗಿರು, ಮಾತಾಡು, ಫೋನ್ ಮಾಡು, ಎದುರಿಗಿದ್ರೆ ನನ್ನ ಜೊತೆಗೆ ಬಾ, ನನ್ನ ಜೊತೆಗೆ ಹೋಗು. ಹಾಂ, ಅದೊಂದು ಭಾಳ ಓವರ್ ಪೊಸೆಸಿವ್ ಅದಿರಿ ನೀವು ಇಲ್ಲಿ. ಹಾಗಾಗಿ ಅವ್ರಿಗೆ ಏನು ಅನ್ನಿಸ್ತೈತಿ, ಇದು ಭಾಳ ಅವರಿಗೆ ಸಿಕ್ಕ ಹಾಕೊಂಡಂಗೆ ಅನ್ನಿಸ್ತೈತಿ. ಮೋಸ್ಟ್ಲಿ ಇದು ಡೆವಿಲ್ ಎನರ್ಜಿ ಆಗ್ಬಿಡ್ತು. ಅದನ್ನು ಒಂದು ಕ್ಲಿಯರೇ ಮಾಡಿಬಿಡೋಣ ಎಲ್ಲಾನು ಇಲ್ಲಿ. ತ್ರೀ ಆಫ್ ಸೋರ್ಡ್ಸ್ ನೋಡ್ರಿ, ನಿಮಗೆ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗ್ ಐತಿ. ಈ ವ್ಯಕ್ತಿ ಎಲ್ಲಿ ನಿಮ್ಮನ್ನು ಬಿಟ್ಟು ಹೋಕಾರ ಅಂತಂದು ನಿಮ್ಗೆ ನಿಮಗೆ ಇನ್ಸೆಕ್ಯೂರಿಟಿ ಫೀಲಿಂಗ್ ಐತಿ. ನಿಮ್ಮ ಜೀವನದಾಗ ಆಲ್ರೆಡಿ ಬ್ರೇಕಪ್ಸು, ಹರ್ಟ್ಸು ಎಲ್ಲ ಆಗ್ಬಿಟ್ಟಾವ. ಜೀವನದಾಗ ನೊಂದು ಬಿಟ್ಟಿರಿ ನೀವು. ಯಾವ ವ್ಯಕ್ತಿ ಮೇಲೂ ನಿಮಗೀಗ ನಂಬಿಕೆ ಇಲ್ಲ. ಹಾಗಾಗಿ ಏನು ಅನ್ನಿಸ್ತದಂದ್ರೆ, ನೀವು ಎಲ್ಲಿ ಇವ್ರು ಬಿಟ್ಟು ಬಿಟ್ರೆ ನನಗೆ ಜೀವನ ನಾನು ಅಂದ್ರೆ ಇವು ವ್ಯಕ್ತಿನ ಕಳ್ಕೊಂಡು ಇನ್ಸೆಕ್ಯೂರಿಟಿ ಫೀಲಿಂಗ್ ಇರೋದ್ರಿಂದ ನಿಮಗಿಲ್ಲಿ ನೀವು ಭಾಳ ಓವರ್ ಪಾಸಿಟಿವ್ ಆಗಿರಿ. ಓಕೆ, ಅದು ಅದು ಅವ್ರಿಗೆ ಏನು ಅನ್ಸುತ್ತಂದ್ರೆ ಇಲ್ಲೇ ಭಾಳ ಒಂಥರ ಹಿಡ್ಕೊಂಡಂಗೆ ಆಗ್ಬಿಟ್ಟದ. ಅದು ಅತೀ ಆಗೈತಲ್ಲ, ಆ ಅತಿ ಆಗಿದ್ದನ್ನ ಅವ್ರಿಗೆ ಅಜೀರ್ಣ ಆಗ್ತೈತೆ. ಇಷ್ಟ ಸಿಂಪಲ್ ಇದು. ಸೊ ನೀವೇನು ಮಾಡಬೇಕು? ಏಸ್ ಆಫ್ ಕಪ್ಸ್ ಬಂತು, ಸೊ ಹ್ಯಾಂಗ್ಡ್ ಮ್ಯಾನ್ ಬಂದೈತಿ ಅದಕ್ಕೆ. ಸೊ ಮೇಜರ್ ಅರ್ಕನ, ಇದೊಂದು ಮೇಜರ್ ಅರ್ಕನ, ಇದೊಂದು ಮೇಜರ್. ನಿಮಗೆ ಏನು ಮಾಡ್ಬೇಕಂತ ಬಂದಾಗ ಹ್ಯಾ ಮೇಜರ್ ಅರ್ಕನ ಬಂದಾವು. ಸ್ವಲ್ಪ ಅರ್ಥ ಮಾಡ್ಕೊಳ್ರಿ. ನೀವು ನಿಮ್ಮ ಕರಿಯರ್ ಬಗ್ಗೆ ನೀವು ನಿಮ್ಮ ಒಂದು ಇನ್ವೆಸ್ಟ್ಮೆಂಟ್, ನಿಮ್ಮಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿರಿ. ಖಾಲಿ ಕುಂತೆ ಖಾಲಿ ಕುಂತೇನಲ್ಲ, ನಾನು ಒಂದು ಕೆಲಸ ಮಾಡ್ತದೇನ್ರಿ, ಬಟ್ ಈ ವ್ಯಕ್ತಿ ಸಲುವಾಗಿ ನಾನು ಅವರಿಗೆ ಟೈಮ್ ಭಾಳ ಕೊಡ್ತದೆ ಅಂದ್ರೆ ನಿಮ್ಮ ಕೆಲಸದ ಕಡೆ ಲಕ್ಷ್ಯ ಕೊಡ್ರಿ. ನಿಮ್ಮ ಕಡೆ ನೀವು ವರ್ಕ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿರಿ. ನಿಮ್ದೊಂದು ಪ್ರೋಗ್ರೆಸ್ಸು, ನಿಮ್ದೊಂದು ಜೀವನದಾಗ ಮುಂದೆ ಒಂದು ಹೆಜ್ಜೆ ಇಡೋದು, ಅದು ಯಾವುದೇ ರೀತಿ ಆಗಿರ್ಬೋದು. ಹೌಸ್ ವೈಫ್ ಆಗಿರ್ರಿ, ಕೇಳ್ತೀರಿ ಭಾಳ ಜನ, ನಾ ಹೌಸ್ ವೈಫ್ ಅದೇನು, ನಮ್ದು ಏನು ಕೆಲಸ ಇಲ್ಲ ನಮ್ಮ ಮನ್ಯಾಗ ಅಂದ್ರೆ, ನಿಮ್ಮನ್ನು ನೀವು ಎದ್ರಾಗಾರ ಒಂದು ತೊಡಗಿಸ್ಕೊಳ್ರಿ. ಏನಾದರೂ ಒಂದು ನಿಮ್ಮ ಹಾಬೀಸ್ ಇರ್ತಾವಲ್ಲ, ನಿಮ್ಮ ಹವ್ಯಾಸಗಳನ್ನ ಮತ್ತೆ ರೀಸ್ಟಾರ್ಟ್ ಮಾಡ್ಕೊಳ್ರಿ, ಬ್ಯುಸಿ ಆಗ್ರಿ. ಈಗ ನೀವು ಆನ್ಲೈನ್ ಒಳಗೆ ಏನು ಮಾಡಿದ್ರು ನೀವು ಗಳಿಸ್ಬೋದು, ಕುಂತ್ ಕುಂತಲ್ಲೇನಲ್ಲ. ನೀವು ಹಂಗೆ ಏನೋ ಒಂದು ಗಳಿಸ್ಬೇಕಂತಿಲ್ಲ, ನೀವು ಕಲಿಯೋಕೆ ಸ್ಟಾರ್ಟ್ ಮಾಡಿರಿ. You invest your time in your progress. Okay, surrender agri, action ತೊಗೊಳ್ರಿ. ಖಾಲಿ ಕುಂತೀರಿ ನೀವು, ಆ್ಯಕ್ಷನ್ ತೊಗೊಳಕತ್ತಿಲ್ಲ ನಿಮ್ಮ ಜೀವನಕ್ಕಾಗಿ, ನಿಮಗಾಗಿ ನೀವೇನು ತೊಗೊಳಕತ್ತಿಲ್ಲ. ಓಕೆ, ಸೊ ಇಲ್ಲಿ ನಿಮ್ಮ ನಿಜವಾದ ಭಾವನೆಗಳನ್ನು ಕಂಡು ನೀವೇನು ಮಾಡ್ಬೇಕಂತನೂ ಗೊತ್ತಾಯ್ತು, ಅವ್ರ ನಿಜವಾದ ಭಾವನೆಗಳೇನದ ಅಂತಲೂ ಗೊತ್ತಾಗೈತೆ ನಿಮಗೆ ಈಗಲೇ. ಸೊ ನೋಡಿ ಸರಿ ಮಾಡ್ಕೊಳ್ರಿ. ಹಾಂ, ಪೊಸೆಸಿವ್ನೆಸ್ is ಭಾಳ ಓವರ್ ಆದ್ರದು, ಭಾಳ ಅತಿ ಆದ್ರೆ ಅಮೃತನೂ ವಿಷ ಆಕತಿ, ಹಂಗೆ ಆಗಕತ್ತತಿ ಈಗ ನಿಮ್ಮ ರಿಲೇಷನ್ಶಿಪ್ ಒಳಗೆ. ಸೊ ಅಷ್ಟೊಂದು ಹೆದರೋ ಅವಶ್ಯಕತೆ ಇಲ್ಲ ಅಂತ ಅನ್ಕೊತೀನಿ. ಕೂತ್ಕೊಂಡು ಇಬ್ರು ಕ್ಲಾರಿಫೈ ಆಗಿ ಮಾಡ್ಕೊ ಮಾತಾಡ್ಕೊಂಡ್ರೆ ಅದನ್ನು ಸರಿ ಹೋಗ್ತತಿ, ಇದು ಏನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ನಿಮ್ಮ ಆ ವ್ಯಕ್ತಿಗೂ ನೀವು ಬೇಕು, ನಿಮಗೂ ಆ ವ್ಯಕ್ತಿ ಬೇಕು. ಓಕೆ, ಸೊ ನಿಮಗೆ ಗೈಡೆನ್ಸ್ ಏನಂತ ನೋಡೋಣಂತ. ಜಾಯ್, ಜೀವನದಾಗ ಖುಷಿನ ಚಾಯ್ಸ್ ಮಾಡ್ಕೊಳ್ರಿ. ಸೆಲ್ಫ್ ರಿಫ್ಲೆಕ್ಷನ್, ನೀವು ಏನು ಕೊಡ್ತೀರೋ ಅದು ನಿಮ್ಗೆ ವಾಪಸ್ ಬರ್ತೈತಿ. ಸೆಲ್ಫ್ ರಿಫ್ಲೆಕ್ಷನ್ ಯಾವಾಗ್ಲೂ ನಿಮ್ಮ ಥಾಟ್ಸ್ ಕಡೆಗೆ, ನಿಮ್ಮ ಆ್ಯಕ್ಷನ್ಸ್ ಕಡೆಗೆ ಲಕ್ಷ್ಯ ಇರಲಿ. ಫೇತ್ ಇಡ್ರಿ, ಸಾಕು, ಬೇಕಾದಷ್ಟಾತು. ಫೇತ್ ಇಡ್ರಿ ಯಾವಾಗಲೂ, ನಂಬಿಕೆ ಇಡ್ರಿ, ಟ್ರಸ್ಟ್ ಇಡ್ರಿ. ಹಾಂ, ಏನು ನಡೀತಾ ಐತೆ ನಿಮ್ಮ ಜೀವನದಾಗ ಎಲ್ಲನೂ ಒಳ್ಳೇದಕ್ಕಾಗಿನೇ. ಇಷ್ಟೊಂದು ಓವರ್ ಪೊಸಿಷನ್ ಆಗಿ ಅಷ್ಟು ಹೋಲ್ಡಿಂಗ್ ಎನರ್ಜಿ ಮಾಡಿ ಅದು ಒಂಥರ ಪ್ರೀತಿ ಅನ್ನೋದು ಹಿಂಗೆ ಅಪ್ಕೊಂತೇವಲ್ಲ, ಹಗ್ ಮಾಡ್ತೇವಲ್ಲ, ಅದು ಒಂದು ಅದು ಬಿಗಿತನ ಇರ್ತೈತಲ್ಲ ಅಲ್ಲೊಂದು ಹಗ್ ಮಾಡೋ ಟೈಟ್ನೆಸ್, ಅದು ಅತಿ ಆತಂದ್ರೆ ಉಸುಗಡ್ತತೆ. ಸಿಂಪಲ್ಲಾಗಿ ಹೇಳ್ತದೆ. ಸಣ್ಣ ಮಕ್ಳಿಗೂ ನಾವು ಹಗ್ ಮಾಡಿದ್ರೆ ಬಿಡಿಸ್ಕೊಂಡು ಓಡೋಕಾರ ಅವರು. ಹಾಂ, ಒಂದು ಟೂ ಮಿನಿಟ್ಸ್ನು ಅವ್ರು ಇರಂಗಿಲ್ಲ, ಹಿಂಗೆ ಕೊಸರ್ಕೊಂಡು ಹೋಕಾರ. ಹಂಗೆ ಅಂಥದ್ದು ನೀವು ದೊಡ್ಡ ದೊಡ್ಡರ ದೊಡ್ಡವರಾಗಿದ್ಮೇಲೆ ನಮ್ಗೆ ಅಷ್ಟು ಯಾರು ಹಂಗೆ ಉಸುರುಗಟ್ಟಂಗೆ ಹಗ್ ಮಾಡಿದ್ರಂದ್ರೆ ದೂರನ ಹೋಗಕ್ಕೆ ಟ್ರೈ ಮಾಡ್ತಾರಲ್ಲ. ಸಿಂಪಲ್ ಒಂದು ಉದಾಹರಣೆ ಹೇಳಿದ್ದು ನಾನು, ಹಂಗೆ ಆಗಬಾರ್ದು ನಿಮ್ಮ ರಿಲೇಷನ್ಶಿಪ್ನಾಗ ಅಂತಂದು. ಯಾಕಂದ್ರೆ ಇಬ್ರಿಗೂ ಒಬ್ರೊಬ್ರು ಬೇಕು, ನೀವು ಒಬ್ರಿಗೊಬ್ರು ನೀವು ಭಾಳನೇ ಇಷ್ಟಪಡ್ತೀರಿ. ಹ್ಞೂ, ಅದ್ರಾಗ ಎಸ್ಪೆಷಲಿ ನಿಮ್ಮ ವ್ಯಕ್ತಿ ಅಂತೂ ನಿಮ್ಮ ಅನ್ಕಂಡೀಷ್ನಲ್ ಲವ್ ಮಾಡ್ತಾರೆ, ನೀವು ಬೇಕೇ ಬೇಕು ಅವ್ರ ಜೀವನಿಗೆ ಅಂತಾರೆ. ಸೊ ಅದನ್ನು ಸ್ವಲ್ಪ ಹಿಡಿತನ ಲೂಸ್ ಮಾಡಿರಿ, ನಂಬಿಕೆ ಇಡ್ರಿ ಆ ವ್ಯಕ್ತಿ ಮೇಲೆ. ಚಾಯ್ಸ್ ಚಾಯ್ಸ್ ಮಾಡಿರಿ ಏನನ್ನಂದ್ರೆ ಜಾಯ್ನ, ಖುಷಿನ ನಿಮ್ಮ ಜೀವನದಾಗ. ಸೆಲ್ಫ್ ರಿಫ್ಲೆಕ್ಷನ್, ನಿಮ್ಮ ಥಾಟ್ಸ್ ಏನು ಬರ್ತದವು, ನಿಮ್ಮ ನಿಮ್ಗೆ ಏನು ಆ್ಯಕ್ಷನ್ ತೊಗೊಂಡಿದ್ದೀರಿ, ನೀವು ಜೀವನದಾಗ ಏನು ಕಲಿತಿದ್ರಿ, ಏನು ಮಾತಾಡ್ತಿದ್ರಿ, ಎಲ್ಲ ಕಡೆಯೂ ಒಂದು ಸ್ವಲ್ಪ ಲಕ್ಷ್ಯ ಇಡ್ರಿ. ಯೋಚನೆ ಮಾಡಿ ಮಾತಾಡ್ರಿ, ಯೋಚನೆ ಮಾಡಿ ನೀವು ಆ್ಯಕ್ಷನ್ ತೊಗೊಳ್ರಿ ಅಂತ ಇಲ್ಲಿ ಬಂದಿರೋದು. ಸೊ ನಿಜವಾದ ಭಾವನೆಗಳು ಇಬ್ಬರು ಏನನ್ನೋದು ಗೊತ್ತಾಗ್ಯಾವು. ಸೊ ಇದು ನಿಮ್ಮ ಒಂದು ರೀಡಿಂಗಿಗೆ, ಅದನ್ನ ಸಾರಿ, ನಿಮ್ಮ ಒಂದು ರಿಲೇಷನ್ಶಿಪ್ಪಿಗೆ ಭಾಳ ಹೆಲ್ಪ್ಫುಲ್ ಆಗೈತಿ ಅಂತ ನನಗೆ ಅನಿಸ್ತತಿ. ಯಾಕಂದ್ರೆ ನಿಜ ಭಾವನೆ ಭಾವನೆಗಳು ನೀವು ತಿಳ್ಕೊಂಡ್ಬಿಟ್ರೆ ನೀವು ಅಲ್ಲಿ ನೀವು ಅದನ್ನು ಸರಿ ಮಾಡ್ಕೋಬೋದು, ಇನ್ನೂ ಚೆನ್ನಾಗಿ ನೀವು ಇರಬಹುದು ಅಂತ ನನ್ನ ಭಾವನೆ. ಸೊ ಇದನ್ನು ಇಲ್ಲಿ ಮುಗ್ಸೋಣಂತ. Thank you for being with me. Awaken Tarot with Nikita. ಇಲ್ಲಿ ಡೈಲಿ ಟ್ಯಾರೋ ಕನ್ನಡ ಒಳಗೆ ನಿಮ್ಗೆ ಇಲ್ಲಿ ಸಿಗ್ತದವು. ಬಂದಿರೋಂಥ ವಿಷಯಗಳನ್ನು ಪಾಸಿಟಿವ್ ಆಗಿ ತೊಗೊಂಡು, ಓಪನ್ ಮೈಂಡಿಂದ ತೊಗೊಂಡು ನಿಮ್ಮ ಜೀವನನ ಖುಷಿ ಇಟ್ಕೊಳಕ್ಕೆ ನೋಡ್ರಿ. ಓಕೆ, ಇದ್ರಾಗಿಂದ ಎಲ್ಲ ಮೊಸರನ್ನ ಕಲ್ಲು ಹರಿಸ್ತಾರಲ್ಲ, ಹಂಗೆ ಮಾಡಬೇಡ್ರಿ. ಮಾಡ್ತೀರಿ ಕೆಲವೊಬ್ರು. ಹ್ಞೂ ಸೊ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾರಿಫೈ, ಇನ್ನೊಂದು ಸಲ ಕ್ಲಾರಿಫೈ ಮಾಡ್ಕೊಂಡು, ಯಾಕಂದ್ರೆ ಪರ್ಸ್ನಲ್ ಆಗಿ ನಿಮ್ಮದೇ ಇದು ಕಲೆಕ್ಟಿವ್ ಆ್ಯಂಡ್ ಟ್ಯಾ collective tarot ಇದೆ. ಹ್ಞೂ ಆಮೇಲೆ ಆ್ಯಂಡ್ ಟೈಮ್ಲೆಸ್ ಟ್ಯಾರೋ ಇದೆ. ಯಾವಾಗ ನೋಡ್ತೀರೋ ಅವಾಗ ರೆಸೊನೇಟ್ ಆಕತಿ. ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಕೊಳ್ರಿ, ಅಲ್ಲಿ ಎಲ್ಲ ಡೀಟೇಲ್ಸ್ ನಿಮ್ಮ ಪರ್ಸ್ನಲ್ ಹೆಂಗೆ ಮಾಡ್ಕೋಬೇಕಂತಲ್ಲಿ ತಿಳಿಸ್ಕೊಡ್ತೈತಿ. ಓಕೆ, ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕೋಣ. ಅಲ್ಲಿವರೆಗೂ take care of yourself and be happy always. Thank you.